ಅರೆ ಅರೆ ತಮ್ಮ, ಓಂ ಶಾಂತಿ. ನೆನಪಿನಿಂದ ವಿಕರ್ಮ ವಿನಾಶವಾಗತ್ತೆ, ಟ್ರಾನ್ಸ್ನಲ್ಲಿ ಹೋಗುವುದರಿಂದ ಅಲ್ಲ. ಟ್ರಾನ್ಸ್ ಎನ್ನುವುದು ನಯಾ ಪೈಸೆಗೂ ಬರದ ಆಟವಾಗಿದೆ. ಆದ್ದರಿಂದ ಟ್ರಾನ್ಸ್ನಲ್ಲಿ ಹೋಗುವ ಆಸೆ ಇಟ್ಕೊಳ್ಬಾರ್ದಂತೆ ತಮ್ಮ. ಕಷ್ಟ ಅಂತ ಹೋದ್ರೆ ಯಾರೂ ಸಹಾಯ ಮಾಡಲ್ಲ, ಇಷ್ಟ ಅಂತ ಹೇಳಿದ್ರೆ ಯಾರೂ ಪ್ರೀತಿ ತೋರಿಸಲ್ಲ. ಅದಕ್ಕೆ ಹೇಳೋದು ಕಷ್ಟನ ತೋರಿಸಿಕೊಳ್ಳಬಾರದು, ಇಷ್ಟನ ಹೇಳಿಕೊಳ್ಳಬಾರದು. ಕಷ್ಟಕ್ಕೆ ಕರುಣೆ ಇಲ್ಲ, ಇಷ್ಟಕ್ಕೆ ಬೆಲೆ ಇಲ್ವಂತೆ ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಬಾಬಾ ಇವತ್ತು ಕೇಳ್ತಿದ್ದಾರೆ, ಮಾಯೆಯ ಭಿನ್ನ ಭಿನ್ನ ರೂಪಗಳಿಂದ ತಪ್ಪಿಸ್ಕೊಳ್ಳಲು ತಂದೆ ಎಲ್ಲ ಮಕ್ಕಳಿಗೆ ಯಾವ ಒಂದು ಎಚ್ಚರಿಕೆ ಕೊಡ್ತಾರೆ? ಅದಕ್ಕೆ ಬಾಬಾ ಹೇಳ್ತಾರೆ, ಮಧುರ ಮಕ್ಕಳೇ, ಟ್ರಾನ್ಸ್ನಲ್ಲಿ ಹೋಗುವ ಆಸೆ ಇಟ್ಕೊಳ್ಬೇಡಿ. ಜ್ಞಾನ ಯೋಗಕ್ಕೂ ಟ್ರಾನ್ಸ್ಗೂ ಯಾವುದೇ ಸಂಬಂಧ ಇರೋದಿಲ್ಲ. ಮುಖ್ಯವಾಗಿರುವುದು ವಿದ್ಯೆಯಾಗಿದೆ. ಯಾರಾದರೂ ಟ್ರಾನ್ಸ್ನಲ್ಲಿ ಹೋಗಿ ನನ್ನಲ್ಲಿ ಮಮ್ಮ ಬಂದರು, ಬಾಬಾ ಬಂದರು ಅಂತ ಹೇಳ್ತಾರೆ, ಇದೆಲ್ಲ ಸೂಕ್ಷ್ಮ ಮಾಯೆಯ ಸಂಕಲ್ಪವಾಗಿದೆ. ಇವರಿಂದ ಬಹಳ ಎಚ್ಚರಿಕೆಯಿಂದ ಇರಿ ಅಂತ ಬಾಬಾ ಹೇಳ್ತಿದ್ದಾರೆ ಅಣ್ಣ. ಮತ್ತೆ ಮಾಯೆ ಬಹಳ ಮಕ್ಕಳಲ್ಲಿ ಪ್ರವೇಶ ಮಾಡಿ ಉಲ್ಟಾ ಕೆಲಸ ಮಾಡಿಸ್ಬಿಡುತ್ತದೆ. ಆದ್ರಿಂದ ಟ್ರಾನ್ಸ್ನ ಆಸೆ ಇಟ್ಕೊಳ್ಬೇಡಿ ಅಂತ ಹೇಳ್ತಿದ್ದಾರೆ. ಓಂ ಶಾಂತಿ ಅಣ್ಣ. ಬಾಬಾ, ಮಧುರಾತಿ ಮಧುರ ಆತ್ಮೀಯ ಮಕ್ಕಳೇ, ಇದನ್ನು ತಿಳಿದುಕೊಂಡಿರುವಿರಿ. ಒಂದು ಕಡೆ ಭಕ್ತಿ, ಇನ್ನೊಂದು ಕಡೆ ಜ್ಞಾನ. ಭಕ್ತಿಯಂತೂ ಅಪಾರವಾಗಿದೆ ಮತ್ತು ಕಲಿಸುವಂಥವರು ಅನೇಕರಿದ್ದಾರೆ. ಶಾಸ್ತ್ರವನ್ನು ಕಲಿಸುತ್ತಾರೆ, ಮನುಷ್ಯರು ಕಲಿಯುತ್ತಾರೆ. ಇಲ್ಲಿ ಶಾಸ್ತ್ರವೂ ಇಲ್ಲ, ಮನುಷ್ಯರೂ ಇಲ್ಲ.
ನಿಮ್ಮ ವೃಕ್ಷ ನಿಧಾನವಾಗಿ ಬೆಳೆಯುತ್ತೆ. ಸನ್ಯಾಸಿಗಳಿಗೆ ಹೇಳಬೇಕು ಕೇವಲ ತಂದೆಯನ್ನ ನೆನಪು ಮಾಡಿ ಅಂತ. ತಂದೆ ಇದನ್ನು ತಿಳಿಸ್ತಾರೆ, ನೀವು ಕಣ್ಣನ್ನು ಮುಚ್ಚಿಕೊಳ್ಳಬಾರದು ಅಂತ. ಕಣ್ಣನ್ನು ಮುಚ್ಚಿಕೊಂಡ್ರೆ ತಂದೆಯನ್ನ ಹೇಗೆ ನೋಡ್ತೀರಾ? ನಾನು ಆತ್ಮ ಆಗಿದ್ದೇನೆ, ಪರಂಪಿತ ಪರಮಾತ್ಮನ ಎದುರು ಕುಳಿತಿದ್ದೇನೆ, ಅವರನ್ನು ನೋಡಲಾಗುವುದಿಲ್ಲ. ಆದರೆ ಈ ಜ್ಞಾನ ಬುದ್ಧಿಯಲ್ಲಿದೆ. ನಾವು ಮಕ್ಕಳು ತಿಳಿತೀವಿ, ಪರಂಪಿತ ಪರಮಾತ್ಮ ನಮಗೆ ಓದಿಸ್ತಾರೆ. ಈ ಶರೀರದ ಆಧಾರ ಪಡೆದು ಧ್ಯಾನ ಮುಂತಾದವುಗಳ ಮಾತೇ ಇಲ್ಲ. ಧ್ಯಾನದಲ್ಲಿ ಹೋಗುವುದೇನೂ ದೊಡ್ಡ ಮಾತಲ್ಲ. ಈ ಭೋಗ ಮುಂತಾದವುಗಳೆಲ್ಲ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಸರ್ವೆಂಟಾಗಿ ಭೋಗವಿಟ್ಟು ಬರ್ತೀರಾ. ಹೇಗೆ ನೌಕರರು ದೊಡ್ಡ ಮನುಷ್ಯರಿಗೆ ಊಟ ಮಾಡಿಸುತ್ತಾರೆ, ಹಾಗೆ ನೀವು ಸಹ ನೌಕರರಾಗಿರುವಿರಿ. ದೇವತೆಗಳಿಗೆ ಭೋಗವಿಡಲು ಹೋಗುವಿರಿ. ಅವರು ಫರಿಷ್ಠ ಆಗಿದ್ದಾರೆ. ಅವರು ಮೊಮ್ಮ ಬಾಬಾರವರನ್ನು ನೋಡುತ್ತಾರೆ ಅಂತ ಬಾಬಾ ಹೇಳ್ತಾರೆ ತಮ್ಮ.
ಬದುಕಿದ್ದಾಗ ಸರಿಯಾಗಿ ಊಟ ಹಾಕಲಿಲ್ಲ, ಸತ್ತ ಮೇಲೆ ತಿಥಿಯೆಂದು ಭೋರಿ ಭೋಜನ ಬಡಿಸ್ತಾರೆ. ಹುಷಾರಿಲ್ಲದೆ ಇದ್ದಾಗ ಸ್ನಾನನೂ ಕೂಡ ಮಾಡಿಸೋಲ್ಲ. ಸತ್ತ ಹೆಣಕ್ಕೆ ದುಬಾರಿ ಹೊಸ ಬಟ್ಟೆ ತೊಡಿಸಿದರು ಸುಗಂಧ ದ್ರವ್ಯಗಳಿಂದ ಸ್ನಾನ ಮಾಡಿಸ್ತಾರಂತೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಯೋಗ ಎಂದು ಹೇಳೋದ್ರಿಂದ ಯಾತ್ರೆ ಎಂದು ಸಿದ್ಧವಾಗೋದಿಲ್ಲ. ನೀವು ಆತ್ಮಗಳು ಇಲ್ಲಿಂದ ಹೋಗಬೇಕಾಗಿದೆ. ತಮೋಪ್ರಧಾನರಿಂದ ಸತೋಪ್ರಧಾನರಾಗಬೇಕು. ನೀವು ಈಗ ಯಾತ್ರೆ ಮಾಡುತ್ತಿರುವಿರಿ. ಅವರು ಮಾಡುವ ಯೋಗದಲ್ಲಿ ಯಾತ್ರೆಯ ಮಾತಿಲ್ಲ. ಹಠಯೋಗಿಗಳಂತೂ ಬಹಳಷ್ಟಿದ್ದಾರೆ. ಅದಾಗಿದೆ ಹಠಯೋಗ, ಇದಾಗಿದೆ ತಂದೆಯನ್ನು ನೆನಪು ಮಾಡುವುದು. ತಂದೆ ಹೇಳ್ತಾರೆ, ಮಧುರ ಮಧುರ ಮಕ್ಕಳೇ, ತಮ್ಮನ್ನು ಆತ್ಮ ಎಂದು ತಿಳಿಯಿರಿ. ಈ ರೀತಿ ಬೇರೆ ಯಾರೂ ಎಂದೂ ತಿಳಿಸುವುದಿಲ್ಲ ಅಲ್ವಾ ಅಣ್ಣ? ಇದು ವಿದ್ಯೆಯಾಗಿದೆ. ತಂದೆಗೆ ಮಕ್ಕಳಾದ ನಂತರ ತಂದೆಯಿಂದ ಓದಬೇಕು ಮತ್ತೆ ಓದಿಸ್ಬೇಕು. ಅಣ್ಣ, ಬಾಬಾ ಹೇಳ್ತಾರೆ, ನೀವು ಮ್ಯೂಸಿಯಂ ತೆರೆಯಿರಿ, ತಮ್ಮಷ್ಟಕ್ಕೆ ತಾವೇ ನಿಮ್ಮ ಬಳಿ ಬರ್ತಾರೆ, ಕರೆಯುವ ಗೊಡವೆಯೂ ಇರುವುದಿಲ್ಲ. ಈ ಜ್ಞಾನ ಬಹಳ ಚೆನ್ನಾಗಿದೆ ಅಂತ ಹೇಳ್ತಾರೆ, ಎಂದೂ ಕೇಳಿರಲಿಲ್ಲ ಅಂತಾರೆ. ಇದರಿಂದ ಚಾರಿತ್ರ್ಯ ಸುಧಾರಣೆ ಆಗುತ್ತೆ. ಪವಿತ್ರತೆ ಮುಖ್ಯವಾಗಿದೆ. ಯಾವುದರ ಮೇಲೆ ಗಲಾಟೆ ಮುಂತಾದವುಗಳಾಗುತ್ತದೆ. ಬಹಳ ಮಂದಿ ಫೇಲ್ ಕೂಡ ಆಗ್ತಾರೆ. ನಿಮ್ಮ ಅವಸ್ಥೆ ಈ ರೀತಿಯಾಗಿ ಬಿಡುತ್ತದೆ. ಏನು ಈ ಪ್ರಪಂಚದಲ್ಲಿದ್ದರೂ ಅದನ್ನು ನೋಡುವುದಿಲ್ಲ.
ಈಗ ನಮ್ಮ ಬುದ್ಧಿಯಲ್ಲಿದೆ ನಾನು ಆತ್ಮನಾಗಿದ್ದೇನೆ, ತಂದೆಯು ಆತ್ಮ ಆಗಿದ್ದಾರೆ. ಈ ಸಮಯದಲ್ಲಿ ನೀವು ಆತ್ಮಗಳಿಗೆ ಓದಿಸುತ್ತಿದ್ದಾರೆ. ಆದ್ದರಿಂದ ಗಾಯನ ಇದೆ, ಆತ್ಮಗಳು ಮತ್ತು ಪರಮಾತ್ಮ ಬಹಳ ಕಾಲದಿಂದ ಅಗಲಿ ಹೋಗಿದ್ದರು ಎಂದು ಕಲ್ಪ ಕಲ್ಪ ಮಿಲನ ಮಾಡುತ್ತಿರುತ್ತಾರೆ. ಬಾಕಿ ಯಾವುದು ಇಡೀ ಪ್ರಪಂಚ ಇದೆ, ಅವರೆಲ್ಲ ದೇಹ ಅಭಿಮಾನದಲ್ಲಿ ಬಂದು ದೇಹವೆಂದು ತಿಳಿದೇ ಓದುತ್ತಾರೆ ಹಾಗೂ ಓದಿಸುತ್ತಾರೆ. ತಂದೆ ಹೇಳುತ್ತಾರೆ, ನಾನು ಆತ್ಮಗಳಿಗೆ ಓದಿಸುತ್ತೇನೆ. ಜಡ್ಜ್, ಬ್ಯಾರಿಸ್ಟರ್ ಮುಂತಾದವರು ಸಹ ಆತ್ಮವೇ ಆಗುತ್ತದೆ. ನೀವು ಆತ್ಮ ಸತೋಪ್ರಧಾನ ಪವಿತ್ರರಾಗಿದ್ದೀರಿ. ನಂತರ ಪಾತ್ರ ಮಾಡುತ್ತಾ ಮಾಡುತ್ತಾ ಪತಿತರಾದಿರಿ. ಆಗ ಕರೆಯುತ್ತೀರಿ, ಬಾಬಾ ಬಂದು ನಮ್ಮನ್ನು ಪಾವನ ಆತ್ಮರನ್ನಾಗಿ ಮಾಡಿ ಅಂತ. ತಂದೆಯಂತೂ ಪಾವನರಾಗೇ ಇದ್ದಾರೆ. ಈ ಮಾತು ಯಾವಾಗ ಕೇಳುವಿರಿ ಆಗ ಧಾರಣೆಯಾಗುತ್ತದೆ. ನೀವು ಮಕ್ಕಳಿಗೆ ಧಾರಣೆಯಾದಾಗ ನೀವು ದೇವತೆಗಳಾಗುವಿರಿ. ಬೇರೆ ಯಾರ ಬುದ್ಧಿಯಲ್ಲೂ ಕುಳಿತುಕೊಳ್ಳುವುದಿಲ್ಲ. ಏಕೆಂದರೆ ಇದಾಗಿದೆ ಹೊಸ ಮಾತು, ಹೊಸ ಜ್ಞಾನ, ಅದು ಭಕ್ತಿಯಾಗಿದೆ. ನೀವು ಭಕ್ತಿ ಮಾಡುತ್ತಾ ಮಾಡುತ್ತಾ ದೇಹಿ ಅಭಿಮಾನಿಗಳಾಗಿ ಬಿಡುವಿರಿ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಒಳ್ಳೆಯ ಸಮಯ ಬರುವಾಗ ಕೆಟ್ಟ ದಿನಗಳ ಕಾವು ಹೆಚ್ಚಾಗೇ ಕಾಣುತ್ತದೆ. ವಿಪರೀತ ಪರೀಕ್ಷೆಗಳು ಉದ್ಭವಿಸುತ್ತದೆ. ಕೊನೆಗೆ ನಿರೀಕ್ಷೆಗೂ ಮೀರಿದ ಸುಖವನ್ನು ತಂದು ಕೊಡುತ್ತೆ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ ವಿಕಾರದಲ್ಲಿ ಬೀಳೋದ್ರಿಂದ ಏಕ್ದಮ್ ಚೂರ್ ಚೂರ್ ಆಗ್ಬಿಡ್ತೀವಿ ಅಂತ. ಆದ್ರೂ ಸ್ವರ್ಗದಲ್ಲಿ ಬರ್ತೀರಾ, ಆದ್ರೆ ಪದವಿ ಬಹಳ ಕಡಿಮೆ ಆಗುತ್ತೆ ಅಂತಾನೂ ಹೇಳ್ತಾರೆ. ಇಲ್ಲಿ ರಾಜಧಾನಿ ಸ್ಥಾಪನೆ ಆಗ್ತಿದೆ, ಇಲ್ಲಿ ಕಡಿಮೆ ಪದವಿಯವರು ಬೇಕಾಗ್ತಾರೆ. ಎಲ್ಲರೂ ಜ್ಞಾನದಲ್ಲಂತೂ ನಡೆಯೋದಿಲ್ಲ. ಇಲ್ಲದೆ ಹೋದ್ರೆ ಬಹಳಷ್ಟು ಮಕ್ಕಳು ಬಾಬಾರವ್ರನ್ನ ಮಿಲನ ಮಾಡ್ಬೇಕಿತ್ತು. ಒಂದ್ ವೇಳೆ ಮಿಲನ ಮಾಡಿದ್ದರೂ ಸ್ವಲ್ಪ ಸಮಯಕ್ಕಾಗಿ. ನೀವು ಮಾತೆಯರ ಮಹಿಮೆ ಬಹಳ ಇದೆ, ವಂದೇ ಮಾತರಂ ಅಂತಾನೂ ಗಾಯನ ಮಾಡಲಾಗುತ್ತೆ. ಜಗದಂಬರವರ ಎಷ್ಟು ದೊಡ್ಡ ಮೇಳ ನಡೆಯುತ್ತದೆ, ಏಕೆಂದ್ರೆ ಬಹಳ ಹೆಚ್ಚು ಸೇವೆ ಮಾಡಿದ್ದಾರೆ. ಯಾರು ಹೆಚ್ಚು ಸೇವೆ ಮಾಡ್ತಾರೆ ಅವರು ದೊಡ್ಡ ರಾಜರಾಗ್ತಾರೆ. ದಿಲ್ವಾಡ ಮಂದಿರದಲ್ಲೂ ನಿಮ್ಮದೇ ನೆನಪಾರ್ತಾ ಇದೆ ಅಂತ ಬಾಬಾ ಹೇಳ್ತಿದ್ದಾರೆ ಅಣ್ಣ. ನೀವು ಮಕ್ಕಳಂತೂ ಬಹಳ ಸಮಯ ಕೊಡ್ಬೇಕಾಗುತ್ತೆ. ನೀವು ಭೋಜನ ಮುಂತಾದವನ್ನು ಮಾಡ್ತೀರಾ ಅಂದ್ರೆ ಬಹಳ ಶುದ್ಧ ಭೋಜನ ನೆನಪಿನಲ್ಲಿ ಕುಳಿತು ಮಾಡ್ಬೇಕಾಗಿದೆ. ಯಾರಿಗೆ ತಿನ್ನಿಸ್ತೀರೋ ಅವರ ಹೃದಯ ಕೂಡ ಶುದ್ಧವಾಗ್ಬಿಡ್ಬೇಕು. ಈ ರೀತಿ ಬಹಳ ಕಡಿಮೆ ಜನ ಇದ್ದಾರೆ. ಯಾರಿಗೆ ಇಂತಹ ಭೋಜನ ದೊರಕುತ್ತಿರುವುದು? ನಿಮ್ಮನ್ನು ನೀವು ಕೇಳಿಕೊಳ್ಳಿ, ನಾವು ಶಿವಬಾಬಾರವರ ನೆನಪಲ್ಲಿದ್ದು ಭೋಜ ಭೋಜನ ಮಾಡ್ತಿದ್ದೀವಾ? ಯಾವುದನ್ನು ತಿನ್ನುವುದರಿಂದಲೇ ಅವರ ಹೃದಯ ಕರಗಿ ಹೋಗಿ ಬಿಡಬೇಕು. ಗಳಿಗೆ ಗಳಿಗೆ ನೆನಪು ಮರೆತು ಹೋಗುತ್ತದೆ ಅಂತ ಹೇಳ್ತಿದ್ದಾರೆ ಅಣ್ಣ.
ಸಂಗಮ ಯುಗದಲ್ಲಿ ಸ್ವಯಂ ಅನ್ನು ಟ್ರಾನ್ಸ್ಫರ್ ಮಾಡಿಕೊಳ್ಳಬೇಕು. ವಿದ್ಯೆ ಮತ್ತು ಪವಿತ್ರತೆಯ ಧಾರಣೆಯಿಂದ ತಮ್ಮ ಚಾರಿತ್ರ್ಯ ಸುಧಾರಣೆ ಮಾಡಿಕೊಳ್ಳಬೇಕು. ಟ್ರಾನ್ಸ್ ಮುಂತಾದವುಗಳಲ್ಲಿ ಹೋಗುವ ಆಸೆ ಇಟ್ಟುಕೊಳ್ಳಬಾರದು. ಶರೀರ ನಿರ್ವಾಹಾರ್ಥ ಕರ್ಮವನ್ನು ಮಾಡಬೇಕು, ನಿದ್ರೆಯೂ ಮಾಡಬೇಕು. ಹಠಯೋಗವಲ್ಲ. ಆದರೆ ನೆನಪಿನ ಯಾತ್ರೆಯನ್ನು ಎಂದೂ ಮರೆಯಬಾರದು. ಯೋಗಯುಕ್ತರಾಗಿ ಇಂತಹ ಶುದ್ಧ ಭೋಜನವನ್ನು ತಯಾರಿಸಿ ಮತ್ತು ಬಡಿಸಿ. ಯಾರು ತಿನ್ನುತ್ತಾರೆ ಅವರ ಹೃದಯ ಶುದ್ಧವಾಗಿ ಬಿಡಬೇಕು ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ಇವತ್ತು ನಮ್ಗೆ ವರದಾನ ಕೊಡ್ತಿದ್ದಾರೆ. ತಮ್ಮ ಸೂಕ್ಷ್ಮ ಶಕ್ತಿಗಳ ಮೇಲೆ ವಿಜಯಿ ಆಗುವಂಥವ್ರೇ ರಾಜಋಷಿ ಸ್ವರಾಜ್ಯ ಅಧಿಕಾರಿ ಆತ್ಮಭವ ಅಂತ. ಅಂದ್ರೆ ಕರ್ಮೇಂದ್ರಿಯ ಜೀತ್ ಆಗ್ಬೇಕಂದ್ರೆ ಸಹಜವಾಗಿದೆ, ಆದ್ರೆ ಮನ್ಸು ಬುದ್ಧಿ ಸಂಸ್ಕಾರ ಈ ಸೂಕ್ಷ್ಮ ಶಕ್ತಿಗಳ ಮೇಲೆ ವಿಜಯ ಪಡೆಯುವುದು ಇದು ಸೂಕ್ಷ್ಮ ಅಭ್ಯಾಸ ಆಗಿದೆ. ಯಾವ ಸಮಯ ಎಂತಹ ಸಂಕಲ್ಪ ಎಂತಹ ಸಂಸ್ಕಾರ ಇಮರ್ಜ್ ಮಾಡಲು ಇಚ್ಛಿಸಿದರೆ ಅದೇ ಸಂಕಲ್ಪ ಅದೇ ಸಂಸ್ಕಾರ ಸಹಜವಾಗಿ ತಮ್ಮದಾಗಿಸ್ಕೊಳ್ಬೇಕು. ಇದಕ್ಕೆ ಹೇಳೋದು ಸೂಕ್ಷ್ಮ ಶಕ್ತಿಗಳ ಮೇಲೆ ವಿಜಯ, ಅರ್ಥಾತ್ ರಾಜಋಷಿ ಸ್ಥಿತಿ. ಒಂದ್ ವೇಳೆ ಸಂಕಲ್ಪ ಶಕ್ತಿಗೆ ಆದೇಶ ಮಾಡಿ ಈಗೀಗ ಏಕಾಗ್ರ ಚಿತ್ತ ಆಗ್ಬಿಡಿ, ಆಗ ರಾಜನ ಆದೇಶ ಅದೇ ಗಳಿಗೆ ಅದೇ ಪ್ರಕಾರದಲ್ಲಿ ಒಪ್ಪುವುದು. ಇದೇ ಆಗಿದೆ ರಾಜ್ಯಾಧಿಕಾರದ ನಿಶಾನಿ. ಇದೇ ಅಭ್ಯಾಸದಿಂದ ಅಂತಿಮ ಪೇಪರ್ನಲ್ಲಿ ಪಾಸ್ ಆಗ್ತೀರಾ ಅಂತ ಬಾಬಾ ಹೇಳ್ತಿದ್ದಾರೆ ಅಣ್ಣ.
ಅಣ್ಣ ಮತ್ತೆ ಬಾಬಾ ಇವತ್ತು ಸ್ಲೋಗನ್ ಕೊಡ್ತಿದ್ದಾರೆ, ಸೇವೆಯಿಂದ ಏನ್ ಆಶೀರ್ವಾದಗಳು ಸಿಗತ್ತೆ, ಇವೇ ಎಲ್ಲದಕ್ಕಿಂತ ದೊಡ್ಡದ್ರಲ್ಲಿ ದೊಡ್ಡ ಕೊಡುಗೆಯಾಗಿದೆ ಅಂತ. ಈ ಅಣ್ಣ ತಮ್ಮಂದಿರ ವಾರ್ತಾಲಾಪ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀವಿ. ಹಾಗಿದ್ರೆ ದಯವಿಟ್ಟು ಈ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಓಂ ಶಾಂತಿ.